ಹಾಯ್ ಹಲೋ ಸ್ನೇಹಿತರೆ, ಹುಚ್ಚ ಹೊಸ ವಿಡಿಯೋಗೆ ಸ್ವಾಗತ. ಡೇ ಫಿಫ್ತ್ ವ್ಲಾಗ್ ಇದು. ಗುಡ್ ಈವ್ನಿಂಗ್ ಎಲ್ರಿಗೂ. ಈ ವಿಡಿಯೋನ ಯಾವಾಗ ನೋಡ್ತೀರಾ ಏನ್ ಕತೆ ಅಂತ ಗೊತ್ತಿಲ್ಲ. ಸೊ ಟೈಮ್ ಬಂದು ಏಳು ಗಂಟೆ ಆಗಿದ್ಯಾ?
ಆರು ನಲ್ವತ್ತು.
ಆರು ನಲ್ವತ್ತು, ಏಳು ಗಂಟೆ ಸುಮಾರು ಆಗಿದೆ ಸ್ನೇಹಿತರೆ. ಇವಾಗ ನಾವ್ ಎಲ್ಲ ಹೋಗ್ತಾ ಇದೀವಿ ಅಂದ್ರೆ, ನಾನು ನಮ್ಮ ತಾಯಿ ಮಣಿಕರ್ಣಿಕಾ ಘಾಟ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಏನ್ ಕತೆ ಇನ್ನೊಂದ್ ಸ್ವಲ್ಪ ಸೀನ್ಸ್ ಎಲ್ಲ ನೋಡೋಣ ಅಂತ. ಸೊ ಅದಾದ್ಮೇಲೆ ಸ್ನಾಕ್ಸ್ ಏನಾದ್ರು ತಿನ್ನೋಣ ಅಂತ ಒಂದು ಪ್ಲಾನ್ ಇರೋದು. ಸೊ ಇವಾಗ ನಮ್ಮ ಟುಕ್ ಟುಕ್ ಆಟೋಲ್ಲಿ ಹೋಗ್ತಾ ಇದೀವಿ.
ಚೆನ್ನಾಗಿದೆ ಒಂಥರ ಆಟ, ಮಜಾ ಇದೆ.
ಓಕೆ ಅಲ್ವಾ, ಒಂಥರ ಚೆನ್ನಾಗಿದೆ. ಫುಲ್ ಸಿಟಿ ಸಿಟಿಲಿ ಓಡಾಡಕ್ಕೆ, ವಾರಣಾಸಿ ಸಿಟಿಲಿ ಓಡಾಡ್ತಾ ಇದೀವಿ. ತುಂಬಾ ಖುಷಿ ಆಗ್ತಾ ಇದೆ ಒಂಥರ. ಸೊ ಎಲ್ಲ ಮೈ ಮೇಲೆ ಬರ್ತಾ ಇರ್ತಾರೆ ಜನಗಳು. ವಿಡಿಯೋಸ್ ತೋರಿಸ್ತಾ ಇರ್ತೀನಿ ನೋಡ್ರಿ. ಓ ಜಿ ಟಿ, ಇನ್ನು ಜಿ ಟಿ ಸಿಕ್ಸ್ ಫಿಫ್ಟಿ ಇದೆ. ಸೂಪರ್. ಸ್ಪ್ಲೆಂಡ್ರು ಪ್ಯಾಷನ್ ಗಾಡಿ ನೋಡಿ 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 ಬೇಜಾರಾಗೋಗಿತ್ತು. ನನ್ ಗಾಡಿ ನೋಡಿ ಬೇಜಾರಾಗೋಗಿತ್ತು. ಇನ್ನ ಜಿ ಟಿ ಸಿಕ್ಸ್ ಫಿಫ್ಟಿ ನಮ್ಮ ಇನ್ನೊಬ್ರು ಬಳಗ ಸಿಕ್ಕಿದ್ರು.
ಅಲ್ವಾ? ಐದ್ ದಿವ್ಸಕ್ಕೆ ಇವತ್ತೇ ನಾವು ಗಾಡಿ ಇಲ್ದೆ ಹೋಗ್ತಾ ಇರೋದು
ಐದು ದಿವಸಕ್ಕೆ ಗಾಡಿ ಇಲ್ಲದೆ ಇವತ್ತೇ ನಾವು ಹೋಗ್ತಿರೋದು ನಿಜವಾಗ್ಲು.
ಅಲ್ವಾ? ಹೌದು, ಇವತ್ತೆಲ್ಲ ಫುಲ್ ಫ್ರೀ ಆಗಿ ಲಗೇಜ್ ಇಲ್ದೆ ಗಾಡಿ ಇಲ್ದೆ ಆರಾಮಾಗಿ ಹೋಗ್ತಾ ಇದೀವಿ ಇವತ್ತು.
ಹೌದು, ನಿಮ್ದೆ ಟೆನ್ಷನ್ ಇಲ್ಲದೆ ಹೋಗ್ತಾ ಇದೀವಿ. ಅದಾದ್ರೆ ಫುಲ್ ಪ್ಯಾನ್ಯರ್ಸ್, ಟಾಪ್ ಬಾಕ್ಸ್, ಗಾಡಿ ಯೋಚನೆ, ಅದಾದ್ಮೇಲೆ ಪಾರ್ಕಿಂಗ್ ಯೋಚನೆ ಅದೆಲ್ಲ ಇರುತ್ತೆ.
ಏನು ಇಲ್ದೇನೆ ಆರಾಮಾಗಿ ಆಟೋದಲ್ಲಿ ಹೋಗ್ತಾ ಇದೀವಿ ಇವತ್ತು ನಾವು.
ಹೌದು.
ಬನ್ನಿ, ನಾವು ಎಷ್ಟ್ ನೋಡ್ತೀವೋ ಏನ್ ಕತೆನೋ ನಮ್ಗೆ ಗೊತ್ತಿಲ್ಲ. ಆಕ್ಚುಲಿ ಆರ್ ಗಂಟೆಗೆ ಅಲ್ಲಿ ಬೋಟಿಂಗ್ ಕ್ಲೋಸ್ ಆಗೋಗಿದೆ ಅಂತ ಹೇಳಿದ್ದಾರೆ, ನಮಗ್ ಗೊತ್ತಿಲ್ಲ. ಆದ್ರೆ ಘಾಟ್ ಹತ್ರ ಎಲ್ಲ ಓಡಾಡ್ಬೋದಂತೆ, ಟ್ವೆಂಟಿ ಫೋರ್ ಅವರ್ಸ್ ಓಡಾಡ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ನಾವು ಬೋಟಲ್ಲಿ ಹೋಗಕ್ ಆಗ್ಲಿಲ್ಲ ಅಂದ್ರು ನಡ್ಕೊಂಡಾದ್ರೂ ನಿಮ್ಗೆ ನಮ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಅದನ್ನ ಅಲ್ಲಿ ಜಾಗಗಳನ್ನ ತೋರ್ಸೋ ಪ್ರಯತ್ನ ಮಾಡ್ತೀವಿ.
ಸೊ ಇನ್ನೊಂದೇನು ಅಂದ್ರೆ ಸ್ನೇಹಿತರೆ, ಕರ್ನಾಟಕದಲ್ಲಿ ತಾಯಿ ಮಗ ಕರ್ಕೊಂಡು ಹೋಗ್ತಾ ಇರೋದು ಅದು ಕಾಶಿ ಯಾತ್ರೆ. ಇಪ್ಪತ್ತೊಂದನೇ ವಯಸ್ಸಲ್ಲಿ ಕಾಶಿ ಯಾತ್ರೆ ಮಾಡಿಸ್ತಾ ಇದೀನಿ ಸ್ನೇಹಿತರೆ. ನಮ್ ತಾಯಿಯವ್ರಿಗೆ ಸಿಕ್ಕಾಪಟ್ಟೆ ನನಗೆ ಹೆಮ್ಮೆ ಇದೆ, ಅವ್ರಿಗೂ ಕೂಡ ಅಷ್ಟೇ ಖುಷಿ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದು ಕಾಶಿ ಕಾಶಿ ಯಾತ್ರೆ ಮಾಡ್ಸಿರ್ತಾರೆ, ಮಾಡ್ಸಿಲ್ಲ ಅಂತ ಹೇಳ್ತಾ ಇಲ್ಲ. ಬೈಕಲ್ಲಿ ಯಾರು ಮಾಡ್ಸಿಲ್ಲ ಸ್ನೇಹಿತರೆ. ಒಂದೊಂದು ರಾಜ್ಯಗಳನ್ನೂ ತೋರ್ಸ್ಕೊಂಡು ಹೋಗ್ತಾ ಇದೀನಿ ನಮ್ ತಾಯಿಯವ್ರಿಗೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನ್ಗೊಂಥರ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಒಳ್ಳೆ ಹೈಪ್ ಸಿಗ್ತಾ ಇದೆ ಸ್ನೇಹಿತರೆ. ಇದೇ ತರ ಫಾಲೋವರ್ಸ್, ತುಂಬಾ ಫಾಲೋವರ್ಸ್ ಬರ್ತಾ ಇದ್ದಾರೆ. ಅದೇ ತರ ಇನ್ನೊಂದು ಇನ್ನೊಂದು ಖುಷಿ ವಿಚಾರ ಇನ್ನೊಂದು ಏನಂದ್ರೆ, ಎರಡು ಟ್ರೋಲ್ ಪೇಜ್ ಅಲ್ಲಿ ನಾನು ಬಂದಿದ್ದೀನಿ, ಖುಷಿ ಆಗಿದೆ. ಇನ್ನೊಂದು ವಿಡಿಯೋನ ಇಲ್ಲೇ ಹಾಕ್ತೀನಿ ನೋಡಿ ಸ್ನೇಹಿತರೆ, ಎರಡು ವಿಡಿಯೋನು ಹಾಕ್ತೀನಿ. ನಿನ್ನೆ ಸುಮ್ನೆ ಯಾವ್ದೋ ಒಂದಲ್ಲಿ ನಿಂತ್ಕೊಂಡಿದ್ದೆ ಪ್ರಯಾಗ್ರಾಜ್ ಅಲ್ಲಿ. ಪ್ರಯಾಗ್ರಾಜ ರಿವಾ ಇಂದ ಹಿಂದೆ,
ಆ ಹೌದು, ನಾವು ರಿವಾ ಇಂದ ರಿವಾ ಹೋಗ್ತಾ ಇದ್ವಿ.
ರಿವಾ ಇಂದ ಹಿಂದೆ ಒಂದು ಫಾರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಏನೋ ಇದ್ವಿ. ಹೌದು
ಆ ರಿವಾಗಿನ ಒಂದ್ forty five forty six kilometres ಇತ್ತು. ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು ರಿವಾಗಿನ ಹಿಂದೆ. ಅಲ್ಲಿ ಆ ಟ್ರಾಫಿಕ್ ಅಲ್ಲಿ ನಾವು ನಿಂತ್ಕೊಂಡಿದ್ವಿ, ಸ್ಟಕ್ ಆಗ್ಬಿಟ್ಟಿದ್ವಿ.
ಹೌದು
ಅಲ್ಲಿ ಆ ಸುಮ್ನೆ ಆ ಕಡೆ ಈ ಕಡೆ ಸುದೀಪ್ ಸರ್ದು ಮತ್ತೆ ದರ್ಶನ್ ಸರ್ದು ಇಬ್ ಎರಡು ಟ್ರ್ಯಾಕ್ಸ್ ಗಾಡಿನೇ, ಎರಡರಲ್ಲೂ ಅವರು ಆ ಫೋಟೋಗಳನ್ನ ಸರ್ ಹಾಕೊಂಡಿದ್ರು.
ದರ್ಶನ್ ಸರ್ ಹಿಂದ್ಗಡೆ ಲೋಗೋ ಹಾಕೊಂಡು ಇದ್ರು.
ಜೊತೆಗೆ ಮಧ್ಯದಲ್ಲಿ ನಮ್ ಅಪ್ಪು ಬಾಸ್ ಅವ್ರದ್ದು ಒಂದಿತ್ತು. ಸೊ
ನಮ್ಮ ಇನ್ನೊಂದೇನಂದ್ರೆ ಸ್ನೇಹಿತರೆ, ನನ್ ಗಾಡಿಲಿ ಅಯ್ಯಪ್ಪ ನನ್ ಗಾಡಿಲಿ ಎಲ್ಲೇ ಲಾಂಗ್ ಡ್ರೈವ್ ಹೊಡೆದ್ರೆ ಅಪ್ಪು ಬಾಸ್ ಫೋಟೋ ಇರ್ಲೇಬೇಕು, ಆ ಇದ್ದೇ ಇರುತ್ತೆ ಅದು.
ಇದ್ದೇ ಇರುತ್ತೆ.
ಅದೊಂಥರ ನಮ್ಗೆ ಅದು ಕರ್ನಾಟಕ ಫ್ಲಾಗ್ ಅಲ್ಲಿ ಮಧ್ಯದಲ್ಲಿ ಅಪ್ಪು ಬಾಸ್ ಫ್ಲಾಗ್ ಹಾಕೊಂಡು ಹೊಡೆದಿರೋದು ಅದ್ ನನಗೆ ತುಂಬಾ ಹೆಮ್ಮೆ ಇದೆ ಸ್ನೇಹಿತರೆ. ಆಮೇಲೆ ಪ್ರಯಾಗ್ರಾಜ್ ಅಲ್ಲಿ ಅದಾದ್ಮೇಲೆ ಎರಡು ಎರಡೂನು ಕರ್ನಾಟಕದ ಗಾಡಿನೇ, ದರ್ಶನ್ ಸರ್ ಫೋಟೋ ಮತ್ತೆ ಸುದೀಪ್ ಸರ್ ಫೋಟೋ ಅವ್ರನ್ನ ನೋಡಿ ನನ್ಗೂ ತುಂಬಾ ಖುಷಿ ಆಯ್ತು. ಸೊ ಇದಕ್ಕೆ ಏನಂತೀಯ?
ಅಯ್ಯೋ ನಿಜವಾಗ್ಲೂ ಖುಷಿ ಆಗತ್ತೆ, ಯಾಕಂದ್ರೆ ಇವರೆಲ್ಲ ನಮ್ಮ ಕರ್ನಾಟಕದ ಒಂದು ಅನರ್ಘ್ಯ ರತ್ನಗಳು.
ಹೌದು
ಸುದೀಪ್ ಸರ್ ಆಗ್ಲಿ, ದರ್ಶನ್ ಸರ್ ಆಗ್ಲಿ, ನಮ್ಮ ಅಪ್ಪು ಸರ್ ಆಗ್ಲಿ, ಪ್ರತಿಯೊಬ್ರು ಅಷ್ಟೇನೆ ನಮ್ಗೆ ಅನರ್ಘ್ಯ ರತ್ನಗಳು.
ಹೌದು
ಒಬ್ರಿಗೂನು ಬೆಲೆ ಕಟ್ಟಕ್ ಆಗಲ್ಲ.
ಹೌದು.
ಅವ್ರವ್ರ ಒಂದು ಘನತೆ ಗೌರವ ಅವ್ರವ್ರಿಗೆ ಇದ್ದೇ ಇರತ್ತೆ.
ಸೊ ಸ್ನೇಹಿತರೆ, ಅವ್ರದ್ದು ಪರ್ಸನಲ್ ಎಲ್ಲ ಬಿಟ್ಟಾಕಿ, ಓಕೆನಾ? ಅದೆಲ್ಲ ಪರ್ಸನಲ್ ಬಿಟ್ಟಾಕಿ ಝೀರೋ ಇಂದ ಟಾಪ್ ವರ್ಗು ಬರಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೋ ಅವ್ರಗಳಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ನಾವುಗಳು ಈ ಏನೋ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಯಾಕೋ ಸರ್ ಅಂತೆ ಅವ್ರಿಗೆ, ಯಾಕೋ ಸರ್ ಅಂತ ಇವ್ರ ಮೂರ್ ಜನಗೆ ಅಂತ ಸಿಕ್ಕಾಪಟ್ಟೆ ಕಮೆಂಟ್ಸ್ ಹಾಕ್ತಾ ಇದೀರಾ. ಅಂದ್ರೆ ಬ್ಯಾಡ್ ಕಮೆಂಟ್ಸ್ ಆದ್ರೂ ಆಗಿರ್ಬೋದು, ಪಾಸಿಟಿವ್ ಆಗಿ ತಗೊಂಡಿದ್ದೀನಿ ನಾನು. ಅದಕ್ಕೆಲ್ಲ ನಾನು ಜಾಸ್ತಿ ತಲೆ ಕೊಡಕ್ ಹೋಗೋದಿಲ್ಲ. ಸೊ ಯಾಕಂದ್ರೆ ನಮ್ಮ ಕರ್ನಾಟಕದವರು, ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಅವರು ಅಷ್ಟು ಹೆಸರು ಮಾಡಿದ್ದಾರೆ ಅಂದ್ರೆ ನಿಮ್ಗಳಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ನಾವು ಕೂಡ ಅವ್ರೊಂದು ಪರ್ಸೆಂಟ್ ಧೂಳು ಕೂಡ ನಾವು ಮಾಡಿರೋದಿಲ್ಲ. ನಾವು ಅವರ ಕಾಲ್ ಧೂಳು ಸಮ ಅನ್ಬೋದು ನಾವು ಅಷ್ಟೇನೆ. ಓಕೆನಾ?
ಹೌದು.
ಸೊ ಇಲ್ಲೆಲ್ಲ ಹೋಗ್ತಾ ಇದೀವಿ, ಆಲ್ಮೋಸ್ಟ್ ಫುಲ್ ಟ್ರಾಫಿಕ್ ಇದೆ ನೋಡ್ರಿ. ಹೆಂಗ್ ಮೈ ಮೇಲೆ ಯಾರಿಗೂ ಸೆನ್ಸೇ ಇರಲ್ಲ.
ಹುಷಾರ್.
ಓಕೆ ಬನ್ನಿ ಸ್ನೇಹಿತರೆ, ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋಸ್ ವಿಡಿಯೋಸ್ ಅಲ್ಲಿ ನೋಡ್ತೀರಾ ಅಂತ ನೀವು. ಇವಾಗ ಸ್ಟೇಟ್ಯೂನ್, ಸದ್ಯಕ್ಕೆ ಸ್ಟೇಟ್ಯೂನ್. ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಈವ್.
ಮರ್ತೇ ಹೋಯ್ತು. ಸೊ ಇನ್ನೊಂದೇನು ಅಂದ್ರೆ ಸ್ನೇಹಿತರೆ, ಅವರು ನಮ್ಮ ಪರ್ಸನಲ್ ಎಲ್ಲ ಬಿಟ್ಟಾಕ್ಬಿಡಿ. ನೀವು ಕೆಲವರೆಲ್ಲ ಕಮೆಂಟ್ಸ್ ಹಾಕ್ತೀರಾ ಏನಕ್ಕೆ ಸರ್ ಅಂತ, ಅವೆಲ್ಲ ಏನಕ್ಕೆ ಅಂತ ಕೇಳ್ತಿರ್ಬೋದು. ಸೊ ಇನ್ನೊಂದೇನಂದ್ರೆ ನನಗೆ ಗೊತ್ತಿರೋದು ಇಷ್ಟೇನೆ, ಒಂದು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ಳೋದಷ್ಟೇ ನನಗೆ ಗೊತ್ತಿರೋದು. ಎಲ್ಲಾರ್ಗೂ ರೆಸ್ಪೆಕ್ಟ್ ಮಾಡ್ಬೇಕು. ಸಣ್ಣ ಪುಟ್ಟಗಳು ಅವ್ರ ಮಧ್ಯದಲ್ಲಿ ಏನ್ ಬೇಕಾದ್ರೂ ಇರ್ಬೋದು, ಅದ್ ನನಗೆ ನಮ್ಗಳಿಗೆ ಬೇಕಾಗಿಲ್ಲ ಅವೆಲ್ಲ. ಅವೆಲ್ಲ ಏನಿರೋದು ಆಸ್ ಎ ಫ್ಯಾನ್ ಬಾಯ್ ಆಗಿ ಮಾತಾಡ್ತಾ ಇದೀನಿ ಅಷ್ಟೇನೆ.
ಸೊ ಹೌದು, ನಾವು ಯಾವಾಗ್ಲೂ ಅಷ್ಟೇನೆ, ನಾವ್ ಎಷ್ಟ್ ಮರ್ಯಾದೆ ಕೊಡ್ತೀವೋ ನಮ್ಗೆ ಅಷ್ಟ್ ಮರ್ಯಾದೆ ಸಿಗತ್ತೆ.
ಏನಂತೀಯ ಅಮ್ಮ?
ಅವ್ರೆಲ್ಲರೂ ನಮ್ಮ ಕರ್ನಾಟಕದ ಆಸ್ತಿಗಳು, ಆಯ್ತಾ? ಯಾರೇ ಆಗಿರ್ಲಿ ನಮ್ಮ ಕರ್ನಾಟಕದ ಹೆಸರನ್ನ ಎತ್ತರಕ್ಕೆ ತಗೊಂಡ್ ಹೋಗ್ತಾ ಇರುವಂತವ್ರು, ಆಯ್ತಾ? ಅವ್ರಿಗೆ ನಾವ್ ಯಾವತ್ತೂ ಕೆಟ್ಟದ್ ಬಯಸೋದ್ ಬೇಡ. ಅವ್ರೆಲ್ಲರೂ ನಮ್ಮವ್ರೆ, ನಮ್ ಕರ್ನಾಟಕದವ್ರು ಅಂದ್ರೆ ನಮ್ಮವ್ರು. ನಾವ್ ಅವ್ರೆಲ್ಲಾರ್ನು ಪ್ರೀತಿಸೋಣ, ಗೌರವಿಸೋಣ, ಅಷ್ಟೇ ನಾ ಹೇಳೋದು.
ನಮ್ಮವರು, ನಮ್ಮ ಅಣ್ಣ ತಮ್ಮಂದಿರು ಅಷ್ಟೇ, ಅಷ್ಟೇನೆ. ಇದೇ ಈ ವಿಡಿಯೋನ ಯಾರು ತುಂಬಾ ದಯವಿಟ್ಟು ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ, ಓಕೆನಾ?
ಹ್ಮ್
ಜಸ್ಟ್ ನನ್ನ ಭಾವನೆ, ನನ್ನ ಭಾವನೆ ಅಭಿಪ್ರಾಯ ನನಗೆ ಅನ್ಸಿದ್ದು ಜಸ್ಟ್ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಅಭಿಪ್ರಾಯ ಅಭಿಪ್ರಾಯ
ಜಾಸ್ತಿ ಇವೆಲ್ಲ ಮೈನ್ ಆಗಿ ಅಯ್ಯೋ ಅಯ್ಯೋ ಅಲ್ಲ ಆಡೋಗ್ತಾ ಇದ್ದಾರೆ. ಮೈನ್ ಆಗಿ ಫುಲ್ ಸೀನ್ ಮಾಡ್ಕೊಳ್ಳೋದು ಅವೆಲ್ಲ ನನ್ಗೂ ಇಷ್ಟ ಇಲ್ಲ.
ತಗೊಳಕ್ ಹೋಗೋದು ಮಾಡ್ಕೊಳ್ಳಬಾರ್ದು, ಮಾಡೋದು ಬೇಡ.
ಮಾಡ್ಕೊಳ್ಳು ಮಾಡೋದು ಬೇಡ ನಿಜವಾಗ್ಲು, ಕರೆಕ್ಟ್ ಅದು.
ಹ್ಮ್
ಸೊ ಎಲ್ಲ ಜಾಲಿ ಅಷ್ಟೇನೆ. Okay, come on, let's go. ತಮ್ಮ ಏನು ಹೇಳ್ತಾ ಇದ್ರು
ಯಾರು ಸರ್ ಅನ್ಬೇಡಿ, ಯಾಕೆ ಸರ್ ಅಂತೀಯಾ ಅಂತೆಲ್ಲ ಕೇಳಿದ್ರಿ. ಸರ್ ನೀವ್ ಯಾರು ಅದ್- ಆ ಪ್ರಶ್ನೆ ಕೇಳಿದೀರಾ ಅಂತ ನನಗ್ ಗೊತ್ತಿಲ್ಲ. ಆದ್ರೆ biker ಪ್ರಣವ್ ನನ್ ಮಗ, ಅವನ್ ಮಗನ್ ಪ- ನನ್ ಮಗನ್ ಪರವಾಗಿ ನಾನ್ ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ. ನಾವ್ ಯಾವತ್ತೂ ಅಷ್ಟೇನೆ hate the sin not the sinner ಅಂತ ಒಂದು ಪ್ರಾವರ್ಬ್ ಇದೆ, ಆಯ್ತಾ? ಕೆಲವು ತಪ್ಪುಗಳಾಗ್ತವೆ, ತಪ್ಪುಗಳನ್ನಷ್ಟೇ ತಪ್ಪುಗಳನ್ನಷ್ಟೇ ನಾವು ದ್ವೇಷ ಮಾಡ್ಬೇಕೆ ಹೊರತು ತಪ್ಪು ಮಾಡಿದ ವ್ಯಕ್ತಿನಲ್ಲ, ಆಯ್ತಾ? ವ್ಯಕ್ತಿನ ದ್ವೇಷ ಮಾಡಕ್ ಹೋಗ್ಬಾರ್ದು. ಆ ವ್ಯಕ್ತಿಯಲ್ಲಿರೋ ಕೆಟ್ಟ ಗುಣಗಳಿದ್ರೆ ಆ ಅದನ್ನ ಮಾತ್ರ ನಾವು ಅದನ್ನ ಹೇಟ್ ಮಾಡೋಣ ಅಷ್ಟೇ, ಬಿಟ್ರೆ ವ್ಯಕ್ತಿನ ಯಾವತ್ತೂ ದ್ವೇಷ ಮಾಡಕ್ ಹೋಗ್ಬೇಡಿ, ಆಯ್ತಾ? ಇಷ್ಟೇ ನಾನ್ ನಿಮ್ಮನ್ ಕೇಳ್ಕೊಳ್ಳೋದು.
ಅಷ್ಟೇ.
ನಮ್ಮ ಅಭಿಪ್ರಾಯ ಇಷ್ಟೇನೆ, ನಾವು ನಿಮಗ್ ತಿಳಿಸ್ತಾ ಇದ್ವಿ.
Okay, super.
Thank you.
K thirty four ಸಿಕ್ತು, ಸೂಪರು. ನಮ್ ಕನ್ನಡದ ಗಾಡಿ, ಕರ್ನಾಟಕದ ಗಾಡಿ
ಎಲ್ಲ ಇಲ್ಲೇ ನಿಲ್ಸ್ಬಿಟ್ಟು ಹೊರ್ಟೋಗಿದೆ ನೋಡಪ್ಪ.
ಯಾರ ನಿಲ್ಸ್ಬಿಟ್ಟು ಹೋಗಿದ್ದಾರೆ. ಇನ್ನೊಂದೇನಂದ್ರೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ರಶ್ ಇರತ್ತೆ. ಕಾರ್ಗಳೆಲ್ಲ ಗಾಡಿಗಳೆಲ್ಲ ಇಲ್ಲೇ ನಿಲ್ಲಿಸ್ಬಿಡ್ತಾರಂತೆ ಎಡ್ಜಲ್ಲಿ. ಎಲ್ಲ ಪಾರ್ಕಿಂಗ್ ಎಲ್ಲ ಮಾಡ್ಬಿಟ್ಟು ನೆಮ್ಮದಿಯಾಗೆ ಹಾ ನೆಮ್ಮದಿಯಾಗಿ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇರ್ತಾರೆ.
ಸರಿಯಾಗೂ
ನೋಡ್ರಿ ಎಷ್ಟು ಹಳ್ಳ, ಈ ತರ ಹಂಗೆಲ್ಲ ಹಳ್ಳೆಲ್ಲ ಮಾಡಾಕ್ಬಿಟ್ಟಿರ್ತಾರೆ. ಓಕೆ, ಇಲ್ಲೆಲ್ಲ ಏನಾದ್ರು ಫುಲ್ ಫೇಮಸ್ ಫುಡ್ ಏನಾದ್ರು ಇದ್ರೆ ತಿನ್ಕೊಂಡು ಶಾಪಿಂಗ್ ಮಾಡ್ಕೊಂಡು. ನಮ್ಮಮ್ಮಂಗೆ ಬನಾರಸ್ ಸ್ಯಾರಿ ಬೇಕಂತೆ, ಬನಾರಸ್ ಮೇಡಮ್ ಆಗಿ ಹೋಗಿದ್ದಾರೆ ಇವಾಗ.
ಹ್ಮ್
ಸೊ ಸ್ನೇಹಿತರೆ, ಇವಾಗ ಮಧ್ಯದಲ್ಲಿ ನಿಲ್ಸಿದ್ದಾರೆ. ಇಲ್ಲಿಂದ ಮೂರ್ ಮೂರ್ ಕಿಲೋಮೀಟ್ರು ಮಣಿಕರ್ಣಿಕಾ ಘಾಟ್ ಹತ್ರ, ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸ್ ಆಗತ್ತೆ.
ಮೂರ್ ಕಿಲೋಮೀಟರ್ ನಡಿಬೇಕು.
ನಟರಾಜ ಸರ್ವಿಸ್ ಸ್ನೇಹಿತರೆ. ಸೊ ನೋಡೋಣ ಏನೇನ್ ತಗೊಂತೀವಿ, ಏನೇನೆಲ್ಲ ಪ್ರೈಸ್ ಎಷ್ಟಿರತ್ತೆ, ಏನ್ ಕತೆ ಎಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ನಿಮ್ಗೆ. ಸ್ನೇಹಿತರೆ, ಇವಾಗ ನಾವು ಈ ಶಾಪಲ್ಲಿ ಇದ್ದೀವಿ, ಓಕೆನಾ? ನಂಬರ್ ಕೂಡ ಇಲ್ಲೇ ಇರುತ್ತೆ. ಹ್ಯಾಂಡ್ ಕ್ರಾಫ್ಟ್ ಐಟಮ್ಸು ಅಲ್ಲಿ ಒಳಗಡೆ ಹೋಲ್ಸೇಲರು ಇವರು, ಹೋಲ್ಸೇಲರು, ಮ್ಯಾನುಫ್ಯಾಕ್ಚರು, ಹೋಲ್ಸೇಲರು, ರಿಟೇಲರು ಎಲ್ಲ ಇವರೇ ಮಾಡೋದು. ಸೊ ಓಕೆನಾ, ನಾವು ಇದೆಲ್ಲ ಇದೊಂದು ಇಲ್ಲಿ ಸೈಡ್ ಒಂಚೂರು ಈ ಥರದ್ದೆಲ್ಲ ಇರುತ್ತೆ ಮಾಡಲ್ಸು.
ಕಾಶಿ ಇರುತ್ತೆ, ಲವ್ ಈ ಲವ್ ಹಸಿ ಘಾಟ್ ಅನ್ನೋದೆಲ್ಲ ಇರುತ್ತೆ. ಸೊ ಎಲ್ಲ ನೋಡ್ಕೊಬೋದು.
ನೋಡಿ, ಇಲ್ಲಿ ಗಂಗಾ ಆರತಿ ಇದೆ.
ಗಂಗಾ ಆರತಿ ಇರುತ್ತೆ, ಅದಾದ್ಮೇಲೆ ಶಿವಂದಿದೆ, ಗಣೇಶಂದಿದೆ, ಬನಾರಸ್ ಇದೆ, I love Banaras ಇದೆ, ಕಾಶಿ ಅನ್ನೋದಿದೆ.
ಹಾ,
ಓಕೆನಾ? ಹಾ ಭಯ್ಯ,
ये
ಥೋಡಾ ಜೋರ್ ಸೆ ಬೋಲೋ.
ಜೋರ್ ಸೆ ಬೋಲೋ ಭಯ್ಯ.
ये आपका हंड्रेड के थ्री है कोई भी three piece.
Hundred K
Three piece.
So ಸ್ನೇಹಿತರೆ, ಇವ್ರು ಏನ್ ಹೇಳ್ತಿದಾರೆ ಅಂದ್ರೆ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರೂಪಾಯಿಗೆ ಮೂರು ಪೀಸ್ ಬರುತ್ತಂತೆ. ಫ್ರಿಡ್ಜ್ ಮ್ಯಾಗ್ನೆಟ್ ಅನ್ಸೋದು ಫ್ರಿಡ್ಜ್ಗೆ. ಓಕೆ ಹಾ ಭಯ್ಯ.
और ये आपका हैंड पेंट है, वन फिफ्टी का टू पीस है, हैंड पेंट
ಇದು ಹ್ಯಾಂಡ್ ಪ್ರಿಂಟ್, ನೂರ ಐವತ್ತು ರೂಪಾಯಿಗೆ ಎರಡು.
ಸೊ ಸ್ನೇಹಿತರೆ, ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಹ್ಯಾಂಡ್ ಪ್ರಿಂಟ್ ಅಂತೆ ಅದು, I love Kashi ಅನ್ನೋದು. ಇದು ಬಂತು ಅಂದ್ರೆ ಒನ್ ಫಿಫ್ಟಿ ರುಪೀಸ್ಗೆ
ನೂರ ಐವತ್ತು.
two piece.
Two piece ಅಲ್ವಾ? ಹಾ ಓಕೆ ಭಯ್ಯ.
और ये विश्वनाथ मंदिर है, फिफ्टी रुपीज़ का विश्वनाथ मंदिर, काशी विश्वनाथ मंदिर,
ಏನ್ ಭಯ್ಯ? Kashi Vishwanath Mandir
dashboard size fifty fifty rupees.
Fifty rupees. ಎಷ್ಟು ರೂಪಾಯಿ ಇದು? ಅಂದ್ರೆ ಯಾವ ಬೋರ್ಡ್ ಸೈಜ್ ಇದು?
Dashboard size, dashboard car dashboard,
Die board size, dice car dice board.
ಹೋಗು ಅಂತ ಹೇಳ್ತಾರೆ.
Okay okay ಹಾ okay okay
car dashboard fifty rupees, hundred rupees medium, large one fifty, या double X L five hundred.
okay. Large one one fifty. Super. Okay okay. Five hundred, double X L five hundred.
Okay, there is a fancy one fifty pair,
Okay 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 bhaiya. Okay okay
keyring fifty rupees pair,
okay. Super super. Okay bhaiya.
metal
So ಸ್ನೇಹಿತರೆ, ಈ ಥರ ಎಲ್ಲ ಇರುತ್ತೆ ಆರ್ನಮೆಂಟ್ಸು. ಮಲ್ಗೆ ಒಳಗಡೆ ನಾರ್ಮಲಾಗಿ ಶೋ ಪೀಸ್ಗಳ ಥರ ಇಟ್ಕೊಬೋದು, ಎಲ್ಲ ಚೆನ್ನಾಗಿರುತ್ತೆ ನೋಡಿ. ಇವರೇನಾ ಮ್ಯಾನುಫ್ಯಾಕ್ಚರ್? ಇವರೇನಾ ಮಾಡೋದು ಎಲ್ಲ ಇವೆಲ್ಲ? ಇದು ಹ್ಯಾಂಡ್ ಪೇಂಟ್ಸ್ ಎಲ್ಲ ಇವರೇನಾ ಮಾಡೋದು?
miniature hand manufacture.
ಆ ಮಿನಿಯೇಚರ್ ಎಲ್ಲ ಮ್ಯಾನುಫ್ಯಾಕ್ಚರ್ ಎಲ್ಲ ಇವರೇ ಮಾಡೋದು. ಓ ಸೂಪರ್. ಎಲ್ಲಿ ಭಯ್ಯ ಫೇಸ್ ದಿಖಾವು? ಹಾಂ ಸೂಪರ್. ಸೊ ಏನು ಹೇಳಿ ಸ್ನೇಹಿತರೆ, ಇವರು ಬನಾರಸಲ್ಲಿ ಇವ್ರ ಮೊಬೈಲಲ್ಲಿ ನಮ್ಮ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ. biker__pranav. ಹ್ಞೂ ಪ್ರಣವ್ ಅಂತ ಒತ್ತಿದ್ರೆ ಸಾಕು, ನಂದೇ ಬರುತ್ತಲ್ಲಪ್ಪ.
परचेस करने का हम बाइक में आने कुछ भी नहीं ले पाते।
ಫಾಲ್ ಇನ್ಸ್ಟಾಗ್ರಾಮ್ ಏನೋ ಭಯ್ಯ? ಇನ್ಸ್ಟಾಗ್ರಾಮ್ ಹೇ? ಹಾಂ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿಬಿಡೋಣ. ಓಕೆ ಸ್ನೇಹಿತರೆ, ಇಷ್ಟೊಂದೆಲ್ಲ ತಗೊಂಡ್ವಿ ಬರೀ ಮುನ್ನೂರೈವತ್ತು ರೂಪಾಯಿ, ಕೇವಲ three fifty rupees. Super cheap and best ಪ್ರೈಸಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಇದು. ಇಷ್ಟೊಂದು ಎಷ್ಟು ಒಂದು ಏಳರಿಂದ ಹತ್ತು ಐಟಮ್ ತಗೊಂಡ್ವಿ, cheap and best price. So number ನೋಡ್ಕೊಳ್ಳಿ ಸ್ನೇಹಿತರೆ, ಕಾಲ್ ಮಾಡಿ ಇವ್ರಿಗೆ. ಕಾಲ್ ಮಾಡಿಬಿಟ್ಟು ಎಲ್ಲ ಅವರೇ ಹ್ಯಾಂಡ್ ಕ್ರಾಫ್ಟ್ ಎಲ್ಲ ಅವರೇ ಮಾಡೋದು ಮ್ಯಾನುಫ್ಯಾಕ್ಚರು. ಇವ್ರಿಗೂ ಒಂದು ಸಪೋರ್ಟ್ ಥರ ಸಿಕ್ಕಂಗಾಗತ್ತೆ. ಸೊ ಜೈ ಶ್ರೀರಾಮ್.
ऐसी जो होता है ट्रेडिशनल, वो आपको डार्क शेड में होता है, लाइट शेड में भी आपको दिखा देंगे।
ಶಾಪಿಂಗ್ ಮಾಡ್ತಾ ಇದ್ದಾರೆ ಮದರ್ ಇಂಡಿಯಾ. ಓಕೆ, ಇನ್ನೊಂದೇನು ಅಂದರೆ ಇಲ್ಲೆಲ್ಲ ಸೀರೆ ಮೇಲೆಲ್ಲ ಕಾಲು ತುಳ್ಕೊಂಡು ಹೊರಟೋಗ್ತಾರೆ, ಎದೆ ಮೇಲೆ ತುಳ್ದಂಗೆ ಆಗುತ್ತೆ.
उसका रेंज थोड़ा सा ऊपर चला जाएगा, वो क्वालिटी फिर चेंज होगी, फिर फिर वो एट्टी ट्वेंटी आएगा।
ನಾವುಗಳೆಲ್ಲ ಪಕ್ಕ ಕಾಲು ಇಟ್ಕೊಂಡು ಓಡಾಡ್ತೀವಿ, ಏನೂ ಮಾಡೋಕ್ಕಾಗಲ್ಲ.
साइड कर दें,
ಇಲ್ಲೆಲ್ಲ ಬಂತಂದರೆ ಅಡ್ಜಸ್ಟ್ ಆಗಬೇಕು.
उसका एक कलर देखिए ये आएगा
ಓಕೆ, ಇವರು ನಮ್ಮ ಕನ್ನಡದವರೇನೆ.
ಓ ಸೆಲ್ಫ್
मरून पे आपका रानी मजेंटा, ये भी बहुत प्यारा है।
ಸೂಪರು. ಓಕೆ
ಹಾ
ಇಲ್ಲಿ ರೂಮ್ ಇದೆ,
ಸೊ ನೋಡ್ಬೋದು, ನಮ್ ಕನ್ನಡದವ್ರು ಸಿಕ್ಕಿದ್ದಾರೆ.
ಇಲ್ಲಿ ರೂಮ್ ಇದೆ ಅಮ್ಮ.
ಅಣ್ಣ, ನಿಮ್ ಹೆಸರು ಅಣ್ಣ?
ಹೌದಾ?
ಸರ್, ನನ್ನ ಹೆಸರು ಪಾರ್ವತೀಶ್ ಅಂತೇಳಿ. ನಾನು ರಂಗಭೂಮಿ ಕಲಾವಿದ, ನಾನು ಡ್ರಾಮಾ ಆರ್ಟಿಸ್ಟು.
ಪಾರ್ವತೀಶ್ ಅಂತನಾ? ಓ ಸೂಪರ್. ಓಕೆ.
ಓ ಸೂಪರ್.
ನನ್ನ ಕರ್ನಾಟಕದಲ್ಲಿ ಜೂನಿಯರ್ ನರಸಿಂಹರಾಜ್ ಅಂತಾರ.
ಓ ಸೂಪರ್ ಸೂಪರ್.
ಓ ನೋಡೋ, ಯಾರು ಸಿಕ್ಕಿದ್ರು ನಮ್ಗೆ, ಎಷ್ಟ್ ಖುಷಿ ಆಯ್ತು.
ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೂನಿಯರ್ ನರಸಿಂಹರಾಜು ಅಂತಾನೆ ಅಂತ ಹೆಸರು ವಾಸಿಸ್ಕೊಂಡಿರುವ ಸಿಗ್ತಾರೆ.
ಮಕ ನೋಡು, ಮಕ ನೋಡು, ಎತ್ತ ನೋಡು.
ಓಕೆ, ಸೂಪರ್ ಸೂಪರ್ ಅಣ್ಣ, thank you thank you ಅಣ್ಣ.
ಒಂದ್ ಫೋಟೋ ತೋರಿಸ್ತೀನಿ ನಾನು ನಿಮ್ಗೆ.
ನಿಮ್ಮ ಹೆಸರು ಅಣ್ಣ?
ಮಲ್ಲಿಕಾರ್ಜುನ್, ಪೂಜಾ ಟ್ರಾವೆಲ್,
ಮಲ್ಲಿಕಾರ್ಜುನ್ ಅಂತ ಅಣ್ಣ. ಸೂಪರ್. ಪೂಜಾ ಟ್ರಾವೆಲ್ಸ್. ಹಾ, ಓಕೆ ಓಕೆ, ಸೂಪರ್ ಸೂಪರ್.
ಬೆಂಗಳೂರು.
ಬೆಂಗಳೂರೇನಾ?
ಅಮ್ಮ, ಈ ಫೋಟೋ ನೋಡಿದ್ರೆ ನೆನಪಾಗ್ತದೆ.
ಹಾ ಸರ್, ಹೌದು, ನಾನು ನೋಡಿ.
ನಾನೇ
ನೀವ ರೀ? ತೋರ್ಸಿ ಅವ್ರಿಗೆ. ಅಯ್ಯೋ,
ನಾನು ಸುಮಾರು ಹದಿನೈದು
ಇವ್ರು ಯಾರು ಗೊತ್ತಾ? ಇವ್ರೇ.
ಇವರೇ ಗುರು.
ನಾನೇ ರಂಗಭೂಮಿ ಕಲಾವಿದ ಜೂನಿಯರ್ ನರಸಿಂಹರಾಜು ಅಂತೇಳಿ.
ಆ
ನಂದು ಬಳ್ಳಾರಿ, ಬಳ್ಳಾರಿ ಹತ್ರ ಕುರುಗೋಡು.
ಓಕೆ, ಸೂಪರ್ ಅಣ್ಣ, ಸೂಪರ್.
ನಾನು ನಾಟಕಗಳಿಗೆಲ್ಲ ಹಾಡು ಹೇಳ್ತಾ ಇದ್ದೆ ಸರ್ ಮುಂಚೆ.
ಹೌದಾ?
ಭೂಮಿ ಕಲಾವಿದ್ರು, ಆ ಕಲಾ ಕಲಾದೇವಿ ಸೇವೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗ್ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಇವಾಗ ನಾಟಕ ರಂಗ ನಶಿಸ್ ಹೋಗ್ತಾ ಇದೆ, ಹಂಗಾಗಿ ಅದನ್ನ ನೀವು ಉಳಿಸಿ ಬೆಳೆಸಿ ಮಾಡ್ತಾ ಇದ್ದೀರಾ ಸರ್.
ನಾಳೆ ಹನ್ನೆರಡನೇ ನಾಳೆ ಹನ್ನೆರಡನೇ ತಾರೀಕು ನಮ್ ನಾಟಕ ಇತ್ತಮ್ಮ.
ನಾವು ಬಹಳ ಸಂತೋಷ ಆಯ್ತು ನಿಮ್ಮನ್ನ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬರೋದ್ರಿಂದ ನಾನು ಕ್ಯಾನ್ಸಲ್ ಮಾಡಿ. ಅಂದ್ರೆ ನಾನು ವೃತ್ತಿ ರಂಗಭೂಮಿ ಅಲ್ಲ, ಹವ್ಯಾಸಿ ರಂಗಭೂಮಿ ನಟ ನಾನು.
ಓಕೆ ಓಕೆ ಓಕೆ, ಬಹಳ ಸಂತೋಷ ಆಯ್ತು ನಿಮ್ಮ.
Thanks ಅಮ್ಮ. ನಿಮ್ಮ ಹೆಸರಮ್ಮ?
ಶೋಭಾ ಅಂತ ಸರ್ ನಾನು. ನನ್ ಮಗ ಯೂಟ್ಯೂಬರು,
ಹಾ,
ಅಣ್ಣ, ನನ್ನ ಚಾನಲ್ ಇದೆ ಅಣ್ಣ, ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಐಡಿ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಣ್ಣ.
ಚಾನಲ್ ಇದೆ ಅವ್ರದ್ದು.
ನೀವು ಕನ್ನಡದಲ್ಲಿ ರಕ್ತ ರಾತ್ರಿ ನಾಟಕ ಅಂತ ಹೊಡೆದ್ರೆ ಅವ್ರ ನಾಟಕ ಬರ್ತಾವ
ಓಕೆ,
ಓಕೆ,
ಯೂಟ್ಯೂಬ್.
ಹಾ, ಸೂಪರ್ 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 ಅಣ್ಣ, thank you.
ನೋಡ್ತೀವಿ ಸರ್, ಖಂಡಿತ ನೋಡ್ತೀವಿ.
ತುಂಬಾ ಸಂತೋಷ. ನಾವು ಪಾನನ್ನ ಇವರು ಕೆಂಪಗಾಗದಂಗೆ ಕೇಳ್ತಿದಾರಲ್ಲ ಅಂತ ನಮ್ಗೆ ನಮ್ಗೆ ಹಿಂದಿ ಬರಲ್ಲ, ಇವನ ಹತ್ರ ಅದನ್ನೇ ಮಾತಾಡ್ತಿದ್ವಿ ನಾವು.
ಹಾ
ನಾನೇನೋ ಪ್ರ್ಯಾಂಕ್ ವಿಡಿಯೋ ಮಾಡ್ತಾರೆ ಅನ್ಕೊಂಬಿಟ್ಟೆ. ನಿಜವಾಗ್ಲೂ ಪ್ರ್ಯಾಂಕ್ ಏನೋ ಮಾಡ್ತಾರೆ ಅಂತ ನನಗೇನೋ ಮನ್ಸಿನಾಗ
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಅವನು ಅಮ್ಮ ನಂಗ್ ಪಾನ್ ಕೊಡ್ಸು, ಕೆಂಪಗಾಗುತ್ತಲ್ಲ ಆ ತರ ಪಾನ್ ಕೊಡ್ಸು ಅಂತ ಅಲ್ಲಿಂದ ಕೇಳ್ಕೊಂಡ್ ಬಂದ ಅವನು.
ಅನಿಸ್ತು. ಹಾ, ಹೌದೌದು. ನಿಜವಾಗ್ಲೂ ನಾನು ಏನ್ ಅನ್ಕೊಂಡೆ ಅಂದ್ರ, ಪಾನ್ ಹಾಕೊಂಡ್ರೆ ಬಾಯಿ ಕೆಂಪಗಾಗ್ಬೇಕಂದ್ರಲ್ಲ, ಏನೋ ಪ್ರ್ಯಾಂಕ್ ಮಾಡ್ತಾ ಇದಾರ ಅಂತ ನಾನು ಅನ್ಕೊಂಡೆ.
ನಮ್ಗೆಲ್ಲ ಹಂಗೆ ಅನಿಸ್ತ.
ಓಕೆ,
ಪ್ರ್ಯಾಂಕ್ ಎಲ್ ಮಾಡೋದು ಇವ್ರುಗಳತ್ರ, ಪ್ರ್ಯಾಂಕ್ ಮಾಡಿದ್ರೆ ಅಷ್ಟೇ.
बनारस पान वो कौन सा होता है, क्या होता है?
वो वो लगाओ, हम्म, लगा लगा बस।
बस। कितना बार के बेचते हैं
सुपारी।
पान? कितना करके बेचते हैं?
तीस।
तीस। बनारसी पान क्या क्या डालते हैं इसमें? ये क्या क्या डाल रहा है?
इलायची,
डालिए तो देखता हूँ।
इलायची।
दो रहेगा कि एक?
कौन सा है वो? हाँ हाँ हाँ, चलेगा चलेगा।
जम्बो वाला।
हाँ, वो भी डाल, वो भी ले लो। इलायची।
तीन बनारस बाबा।
इलायची इलायची। इमाम, वो वो भी डालो, चलेगा।
ಕೆಂಪಾಗುತ್ತಲ್ವಾ?
हाँ, ಕೆಂಪಾಗುತ್ತೆ थोड़ा था। हाँ, ರೈಟ್. ಸುಣ್ಣ ಒಂಚೂರು ಹಾಕ್ಬೇಕು.
ಸುಣ್ಣ ಇದ್ರೆ ಕೆಂಪು ಆಗೋದೇ ಇಲ್ಲ. ಸುಣ್ಣ ಹಾಕಿದ್ರೆ ಆಗದ್ರಿ ಕೆಂಪು?
ಸುಣ್ಣ ಹಾಕಿದ್ರೆ ಆಗತ್ತೆ, ಸುಣ್ಣ ಹಾಕ್ದಿದ್ರೆ ಆಗತ್ತೆ.
ಹಾ, ಅಲ್ಲ, ಅದೇ ಯಾವ್ದು ಹಾಕ್ತಾನ, ಅದ ಹಾಕಿದ್ರೆ ಆಗಲ್ಲ ಕೆಂಪು.
ಆಗಲ್ಲ, ಮುಂಚೆ ಸುಣ್ಣ ಹಾಕ್ಲೇಬೇಕು.
ಹಾ, ಸುಣ್ಣಂದೇ ಹಾಕ್ಸಿದ್ದೀನಿ, ಬೇರೆ ಏನ್ ಹಾಕ್ಸಿಲ್ಲ ಅದಕ್ಕೆ. ಏನಂದ್ರೆ ಇವ್ ಅಡಿಕೆ ಇವ್ರು ಓ ಸುಪಾರಿ ಅವ್ರ कौन सा है दूसरा थोड़ा काला वाला आता है ना सुपारी?
सुपारी नॉर्मल है ना, काला नहीं कड़ा है, स्ट्रांग है, स्ट्रांग है ये।
कौन सा? नहीं, सुपारी ये डालो, एक पीस डालो।
ಹಾಕ್ ಹಾಕ ಇಲ್ಲೇ ಹಾಕ್ ಹಾಕ.
इलायची डाला, ठीक।
Thank you ಸ್ನೇಹಿತರೆ. ಇದೇನ್ ನೋಡ್ತಾ ಇದ್ದೀರಾ, ಜಂಗಮವಾಡಿ ಮಠ ಅಂತ ಇದು. ಫ್ರೀ ಊಟ ಕೊಡ್ತಾರೆ, ಫ್ರೀ ಊಟ, ಊಟ ಮಾಡ್ಕೊಬೋದು ಇಲ್ಲಿ. ಸ್ನೇಹಿತರೆ, ಇವರೇ ನಮ್ಗೆ ಹೆಲ್ಪ್ ಮಾಡಿದ್ದು.
आपका नाम क्या है भैया?
ಲೊಕೇಶನ್ ನೋಡ್ತಾ ಇದ್ವಿ, ಬಟ್ ಸಿಗ್ಲಿಲ್ಲ.
किशन कुमार।
ಅರ್ಧ ಶಿವನ್ ಥರನೇ ಬಂದ್ಬಿಟ್ಟು ನಮ್ಮನ್ನು ಕಾಪಾಡ್ದ್ಯಪ್ಪ. ನಾನು ಈ ಕನ್ನಡದಲ್ಲಿ ಮಾತಾಡ್ತಾ ಇದೀನಿ, ನಿನಗೆ ಅರ್ಥ ಆಗೋದಿಲ್ಲ, ಅವ್ರು ಟ್ರಾನ್ಸ್ಲೇಟ್ ಮಾಡ್ಬಿಡು.
आप शिव स्वरूप में, काशी विश्वेश्वर के रूप में हम हम हमारे साथ आए और इधर तक हमें छोड़ दिए, रास्ता दिखाए हमें। बहुत बहुत धन्यवाद है आपको।
Thank you ಅಣ್ಣ, thank you so much. Thank you ಅನ್ನೋದು ಅರ್ಥ ಆಗುತ್ತಲ್ವಾ, ಸಾಕು.
हाँ, thank you thank you. हाँ,
ಏನಂದ?
ಪ್ರಯಾಗ್ರಾಜ್ ಹೋಗ್ಬೇಕಂದ್ರೆ ನಾವು ಬಿಡ್ತೀನಿ ಅಂತ ಹೇಳಿ.
ಸೊ ನೋಡ್ಬೋದು ಸ್ನೇಹಿತರೆ, ನೋಡಿ, ಆ, ವಾರಣಾಸಿಲಿ ಹೆಣ ಸುಡೋ ಜಾಗ ಇದು. ಆ, ಸೌದೆ ಒಲಿ, ಸೌದೆ ಒಲಿ ನೋಡಿ ಹಿಂಗೆ ಇಟ್ಟಿದ್ದಾರೆ, ಸುಡ್ತಾ ಇದ್ದಾರೆ ಹೆಣಗಳನ್ನ, ಆಲ್ರೆಡಿ ಸುಡ್ತಾ ಇದ್ದಾರೆ ನೋಡಿ. ಮೈ ಗಾಡ್, ಫುಲ್ ಒಳಗಡೆ ಗೂಸ್ ಬಂಪ್ಸ್ ಬರ್ತಾ ಇದೆ ಸ್ನೇಹಿತರೆ. <laughs> ನೋಡೋಕ್ಕೆ ಒಂಥರ ಚಂದ ಗುರು ಇದು. ಗಂಗೆ ನೀರು, ಹಬ್ಬಾ, ಓ ಮೈ ಗಾಡ್. ಮಣಿಕರ್ಣಿಕ ಘಾಟ್ ಸ್ನೇಹಿತರೆ ನೋಡಿ.
कहाँ बेचैन पड़ा।
ಇವಾಗ ಏನ್ ನೋಡ್ತಾ ಇದ್ದೀರಾ, ಪೂರಾ ಫೇಸ್, ಅದು ಫೇಸ್ ನೋಡಿ ಹೆಂಗ್ ಬರ್ನ್ ಆಗ್ತಾ ಇದೆ.
नहीं आप नहीं हम
ಭಗವಾನ್.
हम लोग नहीं लेते माँ पैसा यहाँ इसका हम लोग। ಇಂಟ್ರೆಸ್ಟ್ ಆಗಿತ್ತು ನಮ್ಗಂತೂ ಎಕ್ಸ್ಪೀರಿಯನ್ಸು. ಮಾ ಹೇಗೆ ತಮ್ಮ experience?
Oh my God, really next level. ಎಂತ ವೈಬು ಗುರು ಅದು. ಒಂದು ಹೆಣನ ಡೈರೆಕ್ಟ್ ಆಗಿ ಹಂಗ್ ಸುಟ್ಟು ಇಟ್ಟಿದ್ ಮಖ ಕರ್ರಿಗೆ ಸುಟ್ಟು ಸ್ಕ್ವೀಸ್ ಆಗೋದನ್ನ ಕಣ್ಣಾರೆ ನಿಂತ್ಕೊಂಡು ನೋಡೋದು, ಆ ತಲೆ ಒಡೆಯೋ ಸೌಂಡು, ನಿಜವಾಗ್ಲೂ ಅಪ್ಪ, ನಿಜವಾಗ್ಲೂ ಎದೆ ಗಟ್ಟಿ ಇರ್ಬೇಕು ಮಾತ್ರ.
ನಿಜವಾಗ್ಲು. ಓಕೆ ಗೈಸ್, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ರೂಮ್ಗೆ ಹೋಗ್ಬೇಕಾಗತ್ತೆ. ಸೊ ನಾಳೆ ಸ್ನ್ಯಾಕ್ಸ್ ತಿನ್ನೋ ವಿಡಿಯೋದೆಲ್ಲ ಬರುತ್ತೆ. ನಾಳೆ ಈವ್ನಿಂಗ್ ಮತ್ತೆ ಬರ್ತೀವಿ ಈ ಕಡೆಗೆ. ಕಾಶಿ ವಿಶ್ವನಾಥನ್ ಟೆಂಪಲ್ ಎಲ್ಲ ನೋಡಿಕೊಂಡು, ಮತ್ತೆ ಅದ್ರ ಘಾಟ್ ನೋಡಿಕೊಂಡು, ಅರ್ಲಿ ಮಾರ್ನಿಂಗ್ ಅದ್ರ ನೆಕ್ಸ್ಟ್ ಡೇ, ನಾಳೆ ಎಲ್ಲ ಆಚೆ ನಾಡಿದ್ದು ಬೆಂಗಳೂರಿಗೆ ಬಿಡ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ವಾರಣಾಸಿಯಿಂದ ನಿಮ್ಮ ಕನ್ನಡಿಗ biker Pranav eight zero five five.